ನಾನು ಕೇಳ್ತಾ ಇರತಕ್ಕಂಥದ್ದು, ಸಂವಿಧಾನದಲ್ಲಿ ಪ್ರತಿಯೊಬ್ಬ ಬಡವನಿಗೂ ಕೂಡ ಹಕ್ಕು ಇದು, ಆರೋಗ್ಯ ಮತ್ತು ಶಿಕ್ಷಣ ಕೊಡೋದು. ಅದರಲ್ಲಿ ಯಾಕೆ ನೀವು ತಾರತಮ್ಯ ಮಾಡ್ತೀರಿ? ನಾನು ಇಷ್ಟೇ ಕೇಳೋದು.
ಫ್ರೀ ಕೊಟ್ಟಿದ್ದೀವಿ.
VIP ರೂಮ್ಗೆ ಜಾಸ್ತಿ ಮಾಡಲ್ಲ, ಬಡವರಿಗೆ ಜಾಸ್ತಿ ಮಾಡ್ತೀವಿ
ಇಲ್ಲಿ ಇಲ್ಲಿ ಅವ್ರು ಮಾತಾಡ್ಲಿ.
ನೋಡಿ, ಎಲ್ಲರಿಗೂ ಆಗಿದೆ.
ಅಂತೀರಿ. ನೋಡಿ, ನೀವು ಹೇಳಿದ್ರಿ 20% ಮಾಡಿದೀನಿ
ನಾನು ಹೇಳಿದ್ರಿ
ಪಾಟೀಲ್ರೇ, ಸಚಿವರೇ,
ಅಂತ.
ಎಲ್ರಿಗೂ.
ನೋಡಿ, ಸಭಾಪತಿಗಳು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ರೇ ಸಚಿವರೇ, ಪಾಟೀಲ್ರೇ, ಅವ್ರಿಗೆ ಹೇಳಿರಿ.
ನೋಡಿ ನೋಡಿ, 10 ರೂಪಾಯಿ ಇರೋದನ್ನ 20 ರೂಪಾಯಿ ಮಾಡೋರೆ, 50 ರೂಪಾಯಿ ಇರೋದನ್ನ 75 ರೂಪಾಯಿ ಮಾಡೋರೆ. ಮತ್ತೆ ಬ್ಲಡ್ ಚೆಕಿಂಗ್ ಇರ್ಬೋದು, ಸ್ಕ್ಯಾನಿಂಗ್ ಇರ್ಬೋದು, MRI scanning ಇರ್ಬೋದು, ಎಲ್ಲದರಲ್ಲಿ ಕೂಡ ಇವರು ಏನಿಲ್ಲ 10 to 20% ಜಾಸ್ತಿ ಅಂತ ಹೇಳ್ತಾರೆ. ಯಾಕೆ ತಪ್ಪು ಮಾಹಿತಿ ಕೊಡ್ತಾರೆ?
ನೋಡಿ
ನೋಡಿ, ಇಲ್ಲಿ ಫುಲ್ ವಿತ್ ಪ್ರೂಫ್ ತಂದಿದ್ದೀನಿ ನಾನು.
ರೈಟ್
50 ರೂಪಾಯಿ ಇರೋದು 75 ಮಾಡೋರೆ, 10 ರೂಪಾಯಿ ಇರೋದು 20 ರೂಪಾಯಿ ಮಾಡೋರೆ. ಇದೆಲ್ಲ ಬಡವರು ಸ್ವಾಮಿ. ಬಡವರು ವಿಕ್ಟೋರಿಯಾಗೆ ಬರ್ತಾರೆ, ಬೋರಿಂಗ್ ಹಾಸ್ಪಿಟ್ಲ್ಗೆ ಬರ್ತಾರೆ. ಯಾಕೆ ಮಾಡ್ತೀರಾ? ಅದರಿಂದ ಬರೋದು ಏನಿದೆ ಅಲ್ಲಿ?
ರೈಟ್,
ದಯಮಾಡಿ ನೋಡಿ, ನೀವು ನಮಗೆ ಅಭಿನಂದನೆ ಬೇಡ, ಒಳ್ಳೆ ಪ್ರಶ್ನೆ ಅಂತ ಹೇಳಿ ರಾಜ್ಯದ ಜನ ನಿಮ್ಮನ್ನು ಅಭಿನಂದನೆ ಮಾಡ್ಬೇಕಂದ್ರೆ ನೀವು ವಾಪಸ್ ತಗೋಬೇಕು, ಅದನ್ನ ಮಾಡಿ ನೀವು.
ಮಾನ್ಯ ಅಧ್ಯಕ್ಷರೇ, ಅವರು ಏನು ಹೇಳ್ತಾ ಇದ್ದಾರಲ್ಲ ಜಾಸ್ತಿ ಆಗಿದೆ.
ಆಯ್ತು, ಅದು ಸರಿಪಡಿಸಿ, ಅದು ಸರಿಪಡಿಸಿ ಅವ್ರು.
ನನ್ನ ಹತ್ರ ಒಂದು ನಾವು ಯಾವ್ಯಾವ್ದು ಇನ್ಕ್ರೀಸ್ ಮಾಡಿದ್ದೀವಿ ನಾನು ಪಟ್ಟಿ ಕೊಡ್ತೀನಿ ಬೇಕಿ ಸದನಕ್ಕೆ.
ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ,
ಯಾವುದೇ ಅವ್ರದ್ದು ಒಂದು
ಒಂದ್ ಕೆಲಸ ಮಾಡಿ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಕ್ಲಾರಿಫಿಕೇಶನ್
ಸಭಾಪತಿಗಳೇ, ದಯಮಾಡಿ ತಮ್ಮ ಸಮಯವನ್ನು ನಾನು ತಗೊಳಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಕೇಳಪ್ಪ, ಕೇಳು.
ತಾವು
ನಾ ಹೇಳೋ, ನಾ ಮಾತಾಡಕ್ಕೆ ಮಾತಾಡ್ದಿ ನೋಡಿ, ಅವರು ಕೆಲವು ಡಾಕ್ಯುಮೆಂಟ್ಸ್ ಕೊಟ್ಟಾರೆ, ನೀವು ಕೊಡ್ತೀರಿ.
ಹೇಳಿ.
ಪರಿಶೀಲನೆ ಮಾಡ್ತೀನಿ ಮಾನ್ಯ.
ಅಲ್ಲ, ತಾವು ಅನುಮತಿ
ಯಾವ ಒಂದು ನಿಮಿಷ, ಒಂದು ನಿಮಿಷ ತಡಿಯಪ್ಪ.
ಕೊಟ್ರೆ ಅರ್ಧ ಗಂಟೆ ಚರ್ಚೆಗೆ ಹಾಕೊಳ್ಳಿ ಇದನ್ನ. ಇದು ರಾಜ್ಯದ ಜ್ವಲಂತ ಸಮಸ್ಯೆ ಇದು.
ರೈಟ್, ಕೊಡು, ಬರೆದು ಕೊಡು, ಬರೆದು ಕೊಡು. ರೈಟ್, ಆಯ್ತು
ದಯಮಾಡಿ ನಾನು ಪತ್ರ ಕೊಡ್ತೀನಿ, ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡಿ.
ಹೀಗೆ ಮಾಡಿ, ಹೀಗೆ ತಯಾರಿದ್ದೀನಿ ನಾನು, ಅರ್ಧ ಗಂಟೆ ಕಾಯ್ತಾ
ಆಯ್ತು ಆಯ್ತು ಆಯ್ತು, ಬೇಡ ಬೇಡ ಬಿಡಿ
ಇಲ್ಲ ಇಲ್ಲ, ಸಮಯ ಹೋಗ್ತಾ ಇದೆ,
ಅರ್ಧ ನಾವು only why want.
ಪಾಟೀಲ್ರೇ, ಕೂಡಿ
ಪ್ರಶ್ನೋತ್ತರ ಇದು.
ಈಗ ಮಾನ್ಯ ಅಧ್ಯಕ್ಷರೇ, ಇದು ಯಾವುದು?
ಕೂಡಿ. ಯಲ್ಲಾಪುರ, ಸುನೀಲ್ ಯಲ್ಲಾಪುರ, ನಿಮ್ ಏಯ್ ಕುತ್ಕೊಳ್ಳಪ್ಪ, ಸಾಕು.
ಅಲ್ಲ, ಈಗಲೇ ಕೊಡ್ಸಿ ಬೇಕಾದ್ರೆ ನಾನು ಮಾತಾಡಕ್ ರೆಡಿ. ಅರ್ಧ ಗಂಟೆ ಚರ್ಚೆ ಕೊಡಿ ಸಭಾಪತಿಗಳೇ.
ಆಯ್ತು, ಬರೆದು ಕೊಡು ಪದ್ಧತಿ. ಇದು ನಿನ್ನ ಕಂದಾಯಕ್ಕೆ ವರ್ಗಾವಣೆ ಆಗೈತೆ, ಕಂದಾಯ ಇಲಾಖೆ.
ಮಾನ್ಯ.